ಅಮ್ಮ ಪುಷ್ಪ ಒಂದು ಪ್ರೇರಣಾದಾಯಕ ಕತೆ. ಬೆಳಿಗ್ಗೆಯ ಸಮಯ. ಪುಷ್ಪಮ್ಮ ಅಡುಗೆ ಮನೆಯಲ್ಲಿ ಚಹಾ ಮಾಡುತ್ತಿದ್ದರು. ಆಗ ಅವರ ಹಿರಿಯ ಸೊಸೆ ಸುಮನಾ ಒಳಗೆ ಬಂದು ಚುಚ್ಚು ಮಾತಿನಿಂದ, ಅತ್ತೆಯವರೇ, ಏನಾಯಿತು? ನೀವು ಇನ್ನೂ ಚಹಾ ಮಾಡಿಲ್ಲವೇ ಎಂದಳು. ಪುಷ್ಪಮ್ಮ ನಗುತ್ತಾ, ಇರಮ್ಮ, ಈಗ ಮಾಡುತ್ತೇನೆ. ತಿಂಡಿ ಮಾಡುತ್ತಿದ್ದೆ, ಹಾಗಾಗಿ ತಡವಾಯಿತು. ಈಗ ಚಹಾ ಕೂಡ ತಯಾರಾಗುತ್ತಿದೆ ಎಂದರು. ಸುಮನಾ ಸಿಟ್ಟಿನಿಂದ, ಚಹಾ ನಾನೇ ತೆಗೆದುಕೊಂಡು ಬರುತ್ತೇನೆ, ನೀವು ಈ ತಿಂಡಿಯನ್ನು ತೆಗೆದುಕೊಂಡು ಹೋಗಿ. ಏಕೆಂದರೆ ನಿಮ್ಮ ಮೇಲೆ ಭರವಸೆ ಇಟ್ಟರೆ ಚಹಾ ಸಿಗುವುದಿಲ್ಲ. ನನಗೆ ನಿಮ್ಮಿಂದ ಬೇಸರವಾಗಿದೆ. ಇಡೀ ಮನೆಯವರು ಹಸಿದಿದ್ದಾರೆ ಮತ್ತು ನೀವು ಇಲ್ಲಿ ಇಷ್ಟು ನಿಧಾನವಾಗಿ ಕೆಲಸ ಮಾಡುತ್ತಿದ್ದೀರಿ ಎಂದಳು. ಪುಷ್ಪಮ್ಮ ಸಣ್ಣ ಧ್ವನಿಯಲ್ಲಿ, ಮಗಳೇ, ಇಂದು ಸುರೇಶ್ ಪಕೋಡ ಮಾಡಲು ಹೇಳಿದ್ದನು, ಅದಕ್ಕೆ ತಡವಾಯಿತು. ಇಲ್ಲದಿದ್ದರೆ ನಿಮಗೆ ಗೊತ್ತಿದೆ, ನಾನು ಬೇಗನೆ ಚಹಾ ಮಾಡಿಬಿಡುತ್ತೇನೆ ಎಂದರು. ಸುಮನಾ ವ್ಯಂಗ್ಯವಾಗಿ, ಹೌದು ಹೌದು, ನೀವು ಎಷ್ಟು ಬೇಗ ಚಹಾ ಮಾಡುತ್ತೀರಿ ಎಂದು ನನಗೆ ಗೊತ್ತಿದೆ ಎಂದಳು. ಇದನ್ನು ಕೇಳಿ ಅಡುಗೆ ಮನೆಗೆ ಬಂದಿದ್ದ ಸುರೇಶ್ ಮಧ್ಯೆ ಪ್ರವೇಶಿಸಿ, ಸುಮನಾ, ನೀನು ಅಮ್ಮನ ಜೊತೆ ಈ ರೀತಿ ಏಕೆ ಮಾತನಾಡುತ್ತಿದ್ದೀಯಾ? ಸ್ವಲ್ಪವಾದರೂ ನಾಚಿಕೆ ಇರಲಿ. ಈ ವಯಸ್ಸಿನಲ್ಲಿಯೂ ಅಮ್ಮ ನಮಗೆಲ್ಲ ಇಷ್ಟೊಂದು ಮಾಡುತ್ತಿದ್ದಾರೆ. ಸುಮನಾ, ಇಂದಿನ ನಂತರ ಅಮ್ಮನ ಜೊತೆ ಈ ರೀತಿ ಎಂದಿಗೂ ಮಾತನಾಡಬೇಡ ಎಂದನು. ಸುರೇಶನ ಮಾತನ್ನು ಕೇಳಿ ಸುಮನಾ ಕೋಪದಿಂದ, ಸರಿ, ಆದರೆ ನಿಮ್ಮ ಅಮ್ಮನಿಗೂ ಹೇಳಿ, ಅವರು ನಿಧಾನವಾಗಿ ಕೆಲಸ ಮಾಡುವುದಿದ್ದರೆ ಒಂದು ಕಡೆ ಬಿದ್ದಿರಲಿ, ಕೆಲಸವನ್ನು ನಾವೇ ಮಾಡಿಕೊಳ್ಳುತ್ತೇವೆ ಎಂದು ಹೇಳಿ ಸುಮನಾ ಚಹಾ ಮತ್ತು ತಿಂಡಿ ತೆಗೆದುಕೊಂಡು ಅಡುಗೆ ಮನೆಯಿಂದ ಹೊರಟು ಹೋದಳು. ಸುರೇಶ್ ಅಮ್ಮನ ಕಡೆಗೆ ನೋಡಿ, ಅಮ್ಮ, ನಿಮಗೆ ಕೆಲಸ ಮಾಡುವ ಅವಶ್ಯಕತೆ ಏನು? ನೀವು ನಿಮ್ಮ ಕೋಣೆಯಲ್ಲಿ ಆರಾಮಾಗಿ ಏಕೆ ಕುಳಿತುಕೊಳ್ಳುವುದಿಲ್ಲ? ನಿಮಗೆ ಇಬ್ಬರು ಸೊಸೆಯಂದಿರಿದ್ದಾರೆ, ಅವರೇ ನಿಮಗೆ ಮಾಡಿಕೊಡುತ್ತಾರೆ ಎಂದನು. ಪುಷ್ಪಮ್ಮ ಏನೂ ಮಾತನಾಡಲಿಲ್ಲ. ಅವರು ಮೌನವಾಗಿ ತಮ್ಮ ಚಹಾವನ್ನು ತೆಗೆದುಕೊಂಡು ಅಲ್ಲಿಂದ ತಮ್ಮ ಕೋಣೆಗೆ ಹೊರಟು ಹೋದರು. ಹಳ್ಳಿಯ ದೊಡ್ಡ ಮನೆಯಲ್ಲಿ ವಾಸಿಸುವ ಪುಷ್ಪಮ್ಮ ತಮ್ಮ ಇಡೀ ಜೀವನವನ್ನು ತಮ್ಮ ಇಬ್ಬರು ಮಕ್ಕಳು ಸುರೇಶ್ ಮತ್ತು ಮೋಹನ್ಗಾಗಿ ಸಮರ್ಪಿಸಿದ್ದರು. ತಮ್ಮ ಪತಿಯ ಮರಣದ ನಂತರ ಅವರು ಮಕ್ಕಳನ್ನು ಬೆಳೆಸುವುದರಲ್ಲಿ ಯಾವುದೇ ಕೊರತೆಯನ್ನು ಮಾಡಲಿಲ್ಲ. ಆದರೆ ಕಾಲ ಕಳೆದಂತೆ ಅವರ ಜೀವನದಲ್ಲಿ ಬದಲಾವಣೆ ಬಂದಿತ್ತು. ಮಕ್ಕಳ ಮದುವೆಯ ನಂತರ ಬಂದ ಸೊಸೆಯಂದಿರಿಂದಾಗಿ ನಿಧಾನವಾಗಿ ಮನೆಯಲ್ಲಿ ಪುಷ್ಪಮ್ಮನ ಮಹತ್ವ ಕಡಿಮೆಯಾಗುತ್ತಾ ಹೋಯಿತು. ಅವರ ಮನಸ್ಸಿಗೆ ಆಳವಾದ ನೋವಾಗಿತ್ತು. ಕೋಣೆಗೆ ಹೋಗಿ ಅವರು ತಮ್ಮ ಪತಿ ಮೋಹನ್ ಅವರ ಫೋಟೋ ಮುಂದೆ ಕುಳಿತು ಅಳುತ್ತಾ, ನಾನು ಇಷ್ಟು ಭಾರವಾದೆನೆ? ಈಗ ನನ್ನವರೇ ನನಗೆ ಚುಚ್ಚು ಮಾತನಾಡುತ್ತಾರಲ್ಲ ಎಂದರು. ಪುಷ್ಪಮ್ಮ ನೆನಪುಗಳ ಸುಳಿಯಲ್ಲಿ ಸಿಲುಕಿದರು. ಅವರ ಕಣ್ಣ ಮುಂದೆ ಆ ದಿನಗಳು ಕಾಣಿಸುತ್ತಿದ್ದವು. ಯಾವಾಗ ಅವರ ಸೊಸೆಯಂದಿರು ಸುಮನಾ ಮತ್ತು ರೇಖಾ ಅವರ ಕೋಣೆಗೆ ಬಂದಿದ್ದರೋ ಗೊತ್ತಿಲ್ಲ. ಸುಮನಾ ಕೋಣೆಗೆ ನುಗ್ಗುತ್ತಾ, ಅತ್ತೆಯವರೇ, ನೀವು ಇಲ್ಲಿ ಆರಾಮಾಗಿ ಕುಳಿತಿರುತ್ತೀರಿ ಮತ್ತು ನಾವು ಇಡೀ ದಿನ ಮನೆಯ ಕೆಲಸ ಮಾಡಬೇಕೇ? ನೀವು ಸ್ವಲ್ಪ ಕೆಲಸವನ್ನು ಮಾಡಿ, ಇಷ್ಟೊಂದು ಆರಾಮ ಒಳ್ಳೆಯದಲ್ಲ ಎಂದಳು. ರೇಖಾ ಕೂಡ ಅವಳ ಮಾತನ್ನು ಸಮರ್ಥಿಸುತ್ತಾ, ಹೌದು ಅತ್ತೆಯವರೇ, ಸ್ವಲ್ಪ ಸಹಾಯ ಮಾಡಿ. ಇದು ನಿಮ್ಮ ಮನೆ ಕೂಡ ಆಗಿದೆ. ಸುಮ್ಮನೆ ಕುಳಿತಿರುವುದರಿಂದ ಕೆಲಸ ಆಗುವುದಿಲ್ಲ.
ಹೀಗೆ ಕುಳಿತಿದ್ದರೆ ಅನಾರೋಗ್ಯಕ್ಕೆ ಒಳಗಾಗುತ್ತೀರಿ. ನಂತರ ನೀವು ಅನಾರೋಗ್ಯಕ್ಕೆ ಒಳಗಾದರೆ ನಿಮ್ಮನ್ನು ಯಾರು ನೋಡಿಕೊಳ್ಳುತ್ತಾರೆ? ನಮಗೆ ಹೇಗಿದ್ದರೂ ಕೆಲಸದಿಂದ ಬಿಡುವು ಸಿಗುವುದಿಲ್ಲ. ನಿಮ್ಮ ಸೇವೆ ನಮ್ಮಿಂದ ಮಾಡಲಾಗುವುದಿಲ್ಲ. ಆದ್ದರಿಂದ ನೀವು ನಿಮ್ಮ ಕೈ ಕಾಲುಗಳನ್ನು ಸ್ವಲ್ಪ ಆಡಿಸಿದರೆ ಒಳ್ಳೆಯದು ಎಂದಳು. ಪುಷ್ಪಮ್ಮನಿಗೆ ಅವರ ಮಾತುಗಳು ತುಂಬಾ ಚುಚ್ಚುತ್ತಿದ್ದವು. ಆದರೆ ಅವರು ತಮ್ಮನ್ನು ತಾವು ಸಮಾಧಾನಪಡಿಸಿಕೊಂಡು, ಮಗಳೇ, ನಾನು ಹೀಗೆ ಕುಳಿತುಕೊಳ್ಳಲು ಬಯಸುವುದಿಲ್ಲ. ಆದರೆ ನನ್ನ ಕೆಲಸ ನಿಮಗೆ ಇಷ್ಟವಾಗುವುದಿಲ್ಲ ಎಂದು ನನಗೆ ಅನಿಸಿತ್ತು. ಆದ್ದರಿಂದ ನಾನು ನನ್ನ ಕೋಣೆಯಲ್ಲಿ ಕುಳಿತಿರುತ್ತೇನೆ ಎಂದರು. ನಂತರ ಅವರು ನಿಧಾನವಾಗಿ, ಮಗಳೇ, ನೀನು ಏನು ಕೆಲಸ ಮಾಡಬೇಕೆಂದು ಹೇಳು. ನಾನು ಮಾಡುತ್ತೇನೆ ಎಂದರು. ಸುಮನಾ ತನ್ನ ಅತ್ತೆಯ ಮಾತನ್ನು ಕೇಳಿ, ಅರೆ, ಇದರಲ್ಲಿ ಹೇಳುವಂತದ್ದೇನಿದೆ? ಮನೆಯಲ್ಲಿ ಕೆಲಸದ ಕೊರತೆ ಇಲ್ಲ. ನೀವು ಬೆಳಿಗ್ಗೆ ಮತ್ತು ಸಂಜೆಯ ಚಹಾ ತಿಂಡಿಯನ್ನು ನೀವೇ ಮಾಡಿ ಮತ್ತು ನಿಮಗೆ ಗೊತ್ತೇ ಇದೆ, ಮನೆಯಲ್ಲಿ ಚಿಕ್ಕ ಪುಟ್ಟ ಕೆಲಸಗಳು ಇರುತ್ತವೆ ಎಂದಳು. ಹೀಗೆ ಹೇಳಿ ಇಬ್ಬರು ಸೊಸೆಯಂದಿರು ಕೋಣೆಯಿಂದ ಹೊರಗೆ ಹೋದರು ಮತ್ತು ಪುಷ್ಪಮ್ಮ ಅಲ್ಲಿಯೇ ಮೌನವಾಗಿ ನಿಂತು ಬಿಟ್ಟಿದ್ದರು. ಪುಷ್ಪಮ್ಮ ಇನ್ನೂ ಯೋಚಿಸುತ್ತಿದ್ದರು. ಆಗ ಅವರ ಸೊಸೆ ಸುಮನಾ ಕೋಣೆಗೆ ಬಂದು, ಅತ್ತೆಯವರೇ, ಎರಡು ಗಂಟೆಯಾಗಿದೆ. ನಿಮ್ಮ ಚಹಾ ಮುಗಿದಿದ್ದರೆ ಈಗ ಹೋಗಿ ಅಡುಗೆ ಮಾಡಿ ಎಂದಳು. ಪುಷ್ಪಮ್ಮ ಸುಮನಾ ಕಡೆಗೆ ನೋಡಿ, ಸರಿ ಮಗಳೇ, ಈಗ ಬರುತ್ತಿದ್ದೇನೆ, ಸ್ವಲ್ಪ ಕಣ್ಣು ಮುಚ್ಚಿಬಿಟ್ಟಿದ್ದೆ ಎಂದರು. ಸುಮನಾ ವ್ಯಂಗ್ಯದ ಧ್ವನಿಯಲ್ಲಿ, ನಿಮ್ಮದೇ ಒಳ್ಳೆಯದು, ಯಾವಾಗ ಮನಸ್ಸು ಬಂದರೂ ಮಲಗಿಬಿಡುತ್ತೀರಿ. ನಿಮಗೆ ಕೆಲಸವೇನಿದೆ? ನಮ್ಮನ್ನು ನೋಡಿ, ನಾವು ನಿಮ್ಮಿಂದಾಗಿ ಎಲ್ಲಿಯೂ ಸುತ್ತಾಡಲು ಹೋಗುವಂತಿಲ್ಲ. ಯಾವಾಗ ನಿಮ್ಮ ಮಗನಿಗೆ ಹೇಳಿದರೂ ಅವರು ಅಮ್ಮನನ್ನು ಹೀಗೆ ಒಬ್ಬಂಟಿಯಾಗಿ ಹೇಗೆ ಬಿಟ್ಟು ಹೋಗೋಣ ಎಂದು ಹೇಳುತ್ತಾರೆ. ಇನ್ನು ಭಾವ ಮತ್ತು ರೇಖಾರ ವಿಷಯಕ್ಕೆ ಬಂದರೆ ಅವರು ಯಾವಾಗ ಬೇಕಾದರೂ ಸುತ್ತಾಡಲು ಹೋಗುತ್ತಾರೆ ಎಂದಳು. ಸುಮನಾಳ ಈ ಮಾತುಗಳನ್ನು ಕೇಳಿ ಪುಷ್ಪಮ್ಮಗೆ ತುಂಬಾ ದುಃಖವಾಯಿತು. ಅವರು, ಮಗಳೇ, ನಾನು ಇಂದೇ ಸುರೇಶ್ನೊಂದಿಗೆ ಮಾತನಾಡುತ್ತೇನೆ. ಅವನು ನಿನ್ನನ್ನು ಹೊರಗೆ ಸುತ್ತಾಡಲು ಕರೆದುಕೊಂಡು ಹೋಗುತ್ತಾನೆ. ನನ್ನ ಬಗ್ಗೆ ಚಿಂತೆ ಮಾಡುವ ಅಗತ್ಯವಿಲ್ಲ. ನಾನು ನನ್ನ ಕೆಲಸವನ್ನು ನಾನೇ ಮಾಡಿಕೊಳ್ಳಬಲ್ಲೆ ಎಂದರು. ಇದನ್ನು ಕೇಳಿದ ಕೂಡಲೇ ಸುಮನಾ ಕೋಪದಿಂದ, ಅವರಿಗೆ ಏನನ್ನು ಹೇಳುವ ಅಗತ್ಯ ಇಲ್ಲ. ಈಗ ಬೇಗನೆ ಅಡುಗೆ ಮಾಡಿ ಎಂದಳು. ಹೀಗೆ ಹೇಳಿ ಸುಮನಾ ಕೋಣೆಯಿಂದ ಹೊರಟು ಹೋದಳು. ಸುಮನಾಳ ಈ ಮಾತುಗಳನ್ನು ಕೇಳಿ ಪುಷ್ಪಮ್ಮನ ಕಣ್ಣುಗಳಿಂದ ಧಾರಾಕಾರವಾಗಿ ನೀರು ಹರಿಯತೊಡಗಿತು. ನಂತರ ತಮ್ಮ ಕಣ್ಣೀರನ್ನು ಒರೆಸಿಕೊಂಡು ಅವರು ಅಡುಗೆ ಮಾಡಲು ಅಡುಗೆ ಮನೆಗೆ ಹೋದರು. ಅಡುಗೆ ಮಾಡುವಾಗ ಪುಷ್ಪಮ್ಮನಿಗೆ ಎರಡು ದಿನಗಳ ಹಿಂದಿನ ಮಾತುಗಳು ನೆನಪಾಗತೊಡಗಿದವು. ಮಧ್ಯಾಹ್ನದ ಸಮಯವಾಗಿತ್ತು. ಸುಮನಾ ಮತ್ತು ರೇಖಾ ತಮ್ಮ ಕೋಣೆಯಲ್ಲಿ ಕುಳಿತು ಮಾತನಾಡುತ್ತಿದ್ದರು. ಆಗ ಬಾಗಿಲ ಮೇಲೆ ಯಾರೋ ಬಡಿದರು. ಸುಮನಾ ಬಾಗಿಲು ತೆರೆದಾಗ ಎದುರಿಗೆ ಅವಳ ಗೆಳತಿ ಲತಾ ನಿಂತಿದ್ದಳು. ಅರೆ ಲತಾ, ಬಾಬಾ, ಬಹಳ ದಿನಗಳ ನಂತರ ಬಂದಿದ್ದೀಯಾ ಎಂದು ಸುಮನಾ ನಗುತ್ತಾ ಹೇಳಿದಳು. ಲತಾ ಒಳಗೆ ಬಂದು ಸೋಫಾದ ಮೇಲೆ ಕುಳಿತು, ಹೌದು, ಮದುವೆಯ ನಂತರ ಬಿಡುವೇ ಇಲ್ಲ, ಬರಲು ಸಮಯವೇ ಸಿಗುತ್ತಿಲ್ಲ. ನೀನು ಹೇಳು, ನಿನ್ನ ಮದುವೆಯ ಜೀವನ ಹೇಗಿದೆ ಎಂದಳು. ಸುಮನಾ ದೀರ್ಘವಾದ ನಿಟ್ಟುಸಿರು ಬಿಟ್ಟು, ಇಲ್ಲಿ ನನ್ನ ಅದೃಷ್ಟವೇ ಕೆಟ್ಟಿದೆ ಎಂದು ಅನಿಸುತ್ತಿದೆ ಎಂದಳು. ಲತಾ ಕುತೂಹಲದಿಂದ, ಅರೆ, ಅಂಥದ್ದೇನಾಯಿತು ಎಂದು ಕೇಳಿದಳು. ರೇಖಾ ಕೂಡ ಮಾತುಕತೆಯಲ್ಲಿ ಸೇರಿಕೊಂಡು, ಅರೆ, ಏನಂತ ಹೇಳಲಿ ಲತಾ, ಇಲ್ಲಿ ಮನೆಯಲ್ಲಿ ದೊಡ್ಡ ಸಮಸ್ಯೆ. ನಮ್ಮ ಅತ್ತೆಯವರು ದಿನವಿಡೀ ಕುಳಿತಿರುತ್ತಾರೆ. ಏನನ್ನೂ ಮಾಡುವುದಿಲ್ಲ. ಸರಿಯಾಗಿ ಅಡುಗೆಯನ್ನು ಮಾಡುವುದಿಲ್ಲ ಮತ್ತು ಮನೆ ಕೆಲಸದಲ್ಲಿ ಯಾವುದೇ ಸಹಾಯವನ್ನು ಮಾಡುವುದಿಲ್ಲ ಎಂದಳು. ಲತಾ ಆಶ್ಚರ್ಯದಿಂದ, ಹೌದಾ? ಆದರೆ ವಯಸ್ಸಾದವರು ಹೇಗಿದ್ದರೂ ವಿಶ್ರಾಂತಿ ಬಯಸುತ್ತಾರೆ. ನೀವು ಅವರಿಂದ ಏಕೆ ಇಷ್ಟು ಕೆಲಸ ಮಾಡಿಸುತ್ತೀರಿ ಎಂದು ಕೇಳಿದಳು. ಸುಮನಾ ವ್ಯಂಗ್ಯದ ನಗು ನಗುತ್ತಾ, ಅರೆ, ಕೆಲಸ ಮಾಡಿಸುವುದು ದೂರದ ವಿಷಯ. ಅವರು ತಮ್ಮ ಯಾವುದಾದರೂ ಸಂಬಂಧಿಕರ ಮನೆಗೆ ಹೋಗಲಿ ಅಥವಾ ವೃದ್ಧಾಶ್ರಮಕ್ಕಾದರೂ ಹೋಗಲಿ ಎಂದು ನಾವು ಬಯಸುತ್ತೇವೆ. ಕನಿಷ್ಠ ನಾವು ನೆಮ್ಮದಿಯಿಂದ ಇರಬಹುದು ಎಂದಳು. ರೇಖಾ ಕೂಡ ತಲೆಯಾಡಿಸುತ್ತಾ, ಸರಿಯಾಗಿ ಹೇಳಿದೆ ಅಕ್ಕ. ನಮ್ಮ ಜೀವನ ನಿಂತು ಹೋದಂತಾಗಿದೆ. ಪ್ರತಿಕ್ಷಣ ಅವರನ್ನು ನೋಡಿಕೊಳ್ಳಬೇಕು, ಅವರ ಸೇವೆ ಮಾಡಬೇಕು. ನಿಜ ಹೇಳಬೇಕೆಂದರೆ ನಾನು ನನ್ನ ಗಂಡ ಮೋಹನ್ಗೂ ಹೇಳಿದ್ದೇನೆ, ಅಮ್ಮನನ್ನು ವೃದ್ಧಾಶ್ರಮಕ್ಕೆ ಕಳುಹಿಸಬೇಕು. ಆದರೆ ಅವರಿಗೆ ಯಾವಾಗಲೂ ತಮ್ಮ ಅಮ್ಮನ ಚಿಂತೆಯೇ ಆಗಿರುತ್ತದೆ ಎಂದಳು. ಲತಾ ಆಶ್ಚರ್ಯದಿಂದ, ಅರೆ, ಆದರೆ ಸುಮನಾ, ನಿನ್ನ ಗಂಡ ಈ ಬಗ್ಗೆ ಏನು ಹೇಳುತ್ತಾರೆ ಎಂದು ಕೇಳಿದಳು. ಸುಮನಾ ಮುಖ ಸಿಂಡರಿಸಿಕೊಂಡು, ನಾನು ಯಾವಾಗ ಸುರೇಶ್ಗೆ ನಾವು ನಮ್ಮ ಜೀವನವನ್ನು ಬದುಕಬೇಕು ಎಂದು ಹೇಳಿದರೂ ಅವರು ನನ್ನ ಮೇಲೆ ಕೋಪಗೊಳ್ಳುತ್ತಾರೆ. ನನ್ನ ಮನಸ್ಸು ಹೇಳುತ್ತಿದೆ ಇವರನ್ನು ಇಂದೇ ವೃದ್ಧಾಶ್ರಮಕ್ಕೆ ಕಳುಹಿಸಿಕೊಡಬೇಕು ಎಂದಳು. ಲತಾ ಸ್ವಲ್ಪ ಗಂಭೀರವಾಗಿ, ಆದರೆ ಇದು ತಪ್ಪು. ಅಷ್ಟಕ್ಕೂ ಅವರು ನಿಮ್ಮ ಅತ್ತೆ. ಅವರು ನಿಮ್ಮ ಗಂಡಂದಿರನ್ನು ಸಾಕಿದ್ದಾರೆ, ಬೆಳೆಸಿದ್ದಾರೆ ಎಂದಳು. ರೇಖಾ ಮೂಗು ಮುರಿಯುತ್ತಾ, ಓಹೋ ಲತಾ, ನೀನು ಕೂಡ ಅದೇ ಹಳೆಯ ಕಾಲದ ಮಾತುಗಳನ್ನು ಮಾತನಾಡಲು ಶುರು ಮಾಡಿದೆ. ಇತ್ತೀಚೆಗೆ ಯಾರು ತಮ್ಮ ಅತ್ತೆಯಂದಿರ ಸೇವೆ ಮಾಡುತ್ತಾರೆ? ಹೇಗಿದ್ದರೂ ನಮ್ಮ ಮದುವೆಯಾಗಿದ್ದು ನಮ್ಮ ಗಂಡಂದಿರ ಜೊತೆ, ಅವರ ಅಮ್ಮನ ಜೊತೆ ಅಲ್ಲ ಎಂದಳು. ಪುಷ್ಪಮ್ಮ ತಮ್ಮ ಕೋಣೆಯಲ್ಲಿ ಕುಳಿತು ಇದನ್ನೆಲ್ಲ ಕೇಳುತ್ತಿದ್ದರು. ಅವರ ಕಣ್ಣುಗಳಲ್ಲಿ ನೀರು ತುಂಬಿತ್ತು. ಅವರ ಸೊಸೆಯಂದಿರು ತಮ್ಮ ಬಗ್ಗೆ ಈ ರೀತಿ ಯೋಚಿಸುತ್ತಾರೆಂದು ಅವರು ಕನಸಿನಲ್ಲಿಯೂ ಅಂದುಕೊಂಡಿರಲಿಲ್ಲ. ಅವರು ಯೋಚಿಸತೊಡಗಿದರು, ನಾನು ನಿಜವಾಗಿಯೂ ಈ ಮನೆಯಲ್ಲಿ ನನ್ನ ಸೊಸೆಯರಿಗೆ ಭಾರವಾಗಿದ್ದೇನೆಯೇ? ಪುಷ್ಪಮ್ಮ ತಮ್ಮ ನೆನಪುಗಳಲ್ಲಿ ಮುಳುಗಿದ್ದರು. ಆಗ ಸುಮನಾಳ ಜೋರಾದ ಧ್ವನಿ ಕೇಳಿಸಿತು. ಅತ್ತೆಯವರೇ, ಇಂದು ಅಡುಗೆ ಆಗುತ್ತದೆಯೇ ಅಥವಾ ಹೋಟೆಲ್ನಿಂದ ಆರ್ಡರ್ ಮಾಡಬೇಕೇ? ಸುಮನಾಳ ಜೋರಾದ ಧ್ವನಿ ಪುಷ್ಪಮ್ಮನನ್ನು ಅಲುಗಾಡಿಸಿತು. ನಂತರ ಅವರು ಬೇಗನೆ ಅಡುಗೆ ಮಾಡಿದರು ಮತ್ತು ರೊಟ್ಟಿಗಳನ್ನು ಕೂಡ ಮಾಡಿ ಪ್ಯಾಕ್ ಮಾಡಿ ಇಟ್ಟರು. ನಂತರ ಸುಮನಾಗೆ, ಮಗಳೇ, ನಾನು ಅಡುಗೆ ಮಾಡಿದ್ದೇನೆ. ನನಗೆ ಸ್ವಲ್ಪ ಸುಸ್ತಾಗಿದೆ. ಆದ್ದರಿಂದ ನಾನು ನನ್ನ ಕೋಣೆಗೆ ಹೋಗುತ್ತಿದ್ದೇನೆ ಎಂದರು. ಸುಮನಾ ಯಾವುದೇ ಉತ್ತರ ನೀಡಲಿಲ್ಲ. ಪುಷ್ಪಮ್ಮ ತಮ್ಮ ಕೋಣೆಯ ಕಡೆಗೆ ಹೋಗುತ್ತಿದ್ದರು. ಆಗ ರೇಖಾ ಅವರ ದಾರಿಯನ್ನು ತಡೆದು, ಅತ್ತೆಯವರೇ, ನಿಮಗೆ ಇಂದು ಅಡುಗೆ ಮಾಡಲು ಮನಸ್ಸಿಲ್ಲವಾದರೆ ಹೇಳಬಹುದಿತ್ತು ಎಂದಳು. ಪುಷ್ಪಮ್ಮ ಆಶ್ಚರ್ಯದಿಂದ ರೇಖಾಗೆ, ಮಗಳೇ, ನಾನು ಅಡುಗೆ ಮಾಡಿದ್ದೇನಲ್ಲ, ನೀನು ಹೀಗೇಕೆ ಹೇಳುತ್ತಿದ್ದೀಯಾ ಎಂದರು. ರೇಖಾ, ನೀವು ಅಡುಗೆ ಮಾಡಿದ್ದೀರಿ ಎಂದು ನನಗೆ ಗೊತ್ತು. ಆದರೆ ಇಷ್ಟು ಕಡಿಮೆ ಅಡುಗೆ ಮಾಡುವುದಕ್ಕಿಂತ ಮಾಡದೇ ಇರುವುದೇ ಉತ್ತಮವಾಗಿತ್ತು. ಮಾಡಲು ಇಷ್ಟೊಂದು ಆಲಸ್ಯವಿದ್ದರೆ ನನಗೆ ಹೇಳಬಹುದಿತ್ತು, ನಾನೇ ಮಾಡುತ್ತಿದ್ದೆ ಎಂದಳು. ಸಂಜೆ ಪುಷ್ಪಮ್ಮನ ಮಕ್ಕಳು ಸುರೇಶ್ ಮತ್ತು ಮೋಹನ್ ಮನೆಗೆ ಬಂದಾಗ ಅವರ ಪತ್ನಿಯರು ಸುಮನಾ ಮತ್ತು ರೇಖಾ ಮೊದಲೇ ಕಾಯುತ್ತಿದ್ದರು. ಸುರೇಶ್ ಮತ್ತು ಮೋಹನ್ ಒಳಗೆ ಬಂದ ತಕ್ಷಣ ಇಬ್ಬರು ಸೊಸೆಯಂದಿರು ತಮ್ಮ ತಮ್ಮ ಮಾತುಗಳನ್ನು ಶುರು ಮಾಡಿದರು. ಸುಮನಾ ದೂರುತ್ತಾ, ನೋಡಿ ಸುರೇಶ್, ನಿಮ್ಮ ಅಮ್ಮನ ಸ್ಥಿತಿ. ಇಡೀ ದಿನ ಮಲಗಿರುತ್ತಾರೆ. ಅಡುಗೆ ಮಾಡುವ ಮನಸ್ಸು ಇರುವುದಿಲ್ಲ. ಇಂದು ಹೇಗೋ ಕಷ್ಟಪಟ್ಟು ಕೆಲವು ರೊಟ್ಟಿಗಳನ್ನು ಮಾಡಿದರು. ಅದು ಕೂಡ ಇಷ್ಟು ಕಡಿಮೆ ಮಾಡಿದ್ದಾರೆ. ಯಾರ ಹೊಟ್ಟೆ ಕೂಡ ತುಂಬುವುದಿಲ್ಲ ಎಂದಳು. ಸುರೇಶ್ ಆಶ್ಚರ್ಯದಿಂದ, ಅಮ್ಮ ಹಾಗೆ ಮಾಡಿದರೆ? ಆದರೆ ಅಮ್ಮ ಯಾವಾಗಲೂ ಎಲ್ಲರ ಕಾಳಜಿ ವಹಿಸುತ್ತಾರೆ ಎಂದನು. ಅದೇ ಸಮಯದಲ್ಲಿ ರೇಖಾ, ಕಾಳಜಿ? ಅಣ್ಣ, ನೀವು ಯಾವಾಗಲೂ ಅಮ್ಮನ ಪರ ವಹಿಸುತ್ತೀರಿ. ಇಂದು ನೋಡಿದ್ದರೆ ನಿಮಗೆ ಅರ್ಥವಾಗುತ್ತಿತ್ತು. ಅಡುಗೆ ಮಾಡಲು ಮನಸ್ಸಿಲ್ಲವಾದರೆ ನನಗೆ ಹೇಳಿ ಎಂದು ನಾನು ಅವರಿಗೆ ಸ್ಪಷ್ಟವಾಗಿ ಹೇಳಿದ್ದೆ. ಆದರೆ ಇಷ್ಟು ನಿರ್ಲಕ್ಷ್ಯ, ಇದು ಮಿತಿ ಮೀರಿದೆ ಎಂದಳು. ಮೋಹನ್ ಕೋಪದಿಂದ, ಏನು, ನಿಜವಾಗಿಯೂ ಅಮ್ಮ ನೀವು ಹೀಗೆ ಮಾಡಿದಿರಾ ಎಂದನು. ಪುಷ್ಪಮ್ಮ ದುಃಖದಿಂದ, ಮಗ, ನಾನು ಸಾಕಷ್ಟು ಅಡುಗೆ ಮಾಡಿದ್ದೆ. ಬಹುಶಃ ಸ್ವಲ್ಪ ಕಡಿಮೆಯಾಗಿರಬಹುದು ಎಂದರು. ಸುಮನಾ ಮಧ್ಯದಲ್ಲಿಯೇ ಮಾತನಾಡಿ, ಅರೆ, ನೀವು ಪ್ರತಿ ಬಾರಿಯೂ ಇದನ್ನೇ ಹೇಳುತ್ತೀರಿ ಅತ್ತೆಯವರೇ. ಆದರೆ ನಿಜ ಏನೆಂದರೆ ನಿಮಗೆ ಈಗ ನಮ್ಮ ಬಗ್ಗೆ ಯಾವುದೇ ಕಾಳಜಿ ಇಲ್ಲ ಎಂದಳು. ರೇಖಾ ಕೂಡ ಸುಮನಾಳ ಮಾತಿಗೆ ಸಮ್ಮತಿ ಸೂಚಿಸುತ್ತಾ, ಹೌದು ಅಕ್ಕ, ನೀವು ಸರಿಯಾಗಿ ಹೇಳಿದ್ರಿ ಎಂದಳು. ಸುರೇಶ್ ಕೋಪದಿಂದ, ಅಮ್ಮ, ಇದೇನಿದು? ನಿಮಗೆ ಈಗ ನಮ್ಮ ಬಗ್ಗೆ ಯಾವುದೇ ಚಿಂತೆ ಇಲ್ಲವೇ? ನಿಮಗೆ ಸುಸ್ತಾಗಿದ್ದರೆ ಮೊದಲೇ ಹೇಳಬಹುದಿತ್ತು. ಮನೆಗೆ ಬಂದ ಕೂಡಲೇ ಈ ಎಲ್ಲ ಮಾತುಗಳನ್ನು ಕೇಳಬೇಕಾಗುತ್ತಿರಲಿಲ್ಲ ಎಂದನು. ಪುಷ್ಪಮ್ಮ ಕಣ್ಣೀರು ತುಂಬಿಕೊಂಡು, ಸುರೇಶ್, ನಾನು ಎಂದಿಗೂ ಯಾರ ಮೇಲೂ ದೂರು ಹೇಳಲಿಲ್ಲ. ನಾನು ಎಲ್ಲರೂ ಸಂತೋಷವಾಗಿರಬೇಕು ಎಂದು ಬಯಸುತ್ತಿದ್ದೇನೆ. ಆದರೆ ಇಂದು ನಿನ್ನಿಂದ ಇದನ್ನೆಲ್ಲ ಕೇಳಿ ನನಗೆ ತುಂಬಾ ನೋವಾಗುತ್ತಿದೆ ಎಂದರು. ಆಗ ಮೋಹನ್, ಅಮ್ಮ, ಈಗ ನಿಮ್ಮ ಈ ಮಾತುಗಳನ್ನು ನಮಗೆ ಹೇಳಬೇಡಿ ಎಂದನು. ಹೀಗೆ ಹೇಳಿ ಸುರೇಶ್ ಮತ್ತು ಮೋಹನ್ ತಮ್ಮ ಕೋಣೆಗಳಿಗೆ ಹೊರಟು ಹೋದರು. ಪುಷ್ಪಮ್ಮ ಒಬ್ಬಂಟಿಯಾಗಿ ನಿಂತು ಬಿಟ್ಟರು. ಅವರ ಕಣ್ಣುಗಳಿಂದ ನೀರು ಹರಿಯತೊಡಗಿತು. ಅವರ ಸ್ವಂತ ಮಕ್ಕಳು ತಮ್ಮ ಮಾತುಗಳನ್ನು ನಂಬುವುದಿಲ್ಲ ಎಂದು ಅವರು ಎಂದಿಗೂ ಯೋಚಿಸಿರಲಿಲ್ಲ. ಅವರು ಮೌನವಾಗಿ ತಮ್ಮ ಕೋಣೆಗೆ ಹೊರಟು ಹೋದರು. ಹಳ್ಳಿಯ ದೊಡ್ಡ ಮನೆಯಲ್ಲಿ ವಾಸಿಸುವ ಪುಷ್ಪಮ್ಮ ತಮ್ಮ ಇಡೀ ಜೀವನವನ್ನು ತಮ್ಮ ಇಬ್ಬರು ಮಕ್ಕಳು ಸುರೇಶ್ ಮತ್ತು ಮೋಹನ್ಗಾಗಿ ಸಮರ್ಪಿಸಿದ್ದರು. ತಮ್ಮ ಪತಿಯ ಮರಣದ ನಂತರ ಅವರು ಮಕ್ಕಳನ್ನು ಬೆಳೆಸುವುದರಲ್ಲಿ ಯಾವುದೇ ಕೊರತೆಯನ್ನು ಮಾಡಲಿಲ್ಲ. ಆದರೆ ಕಾಲ ಕಳೆದಂತೆ ಅವರ ಜೀವನದಲ್ಲಿ ಬದಲಾವಣೆ ಬಂದಿತ್ತು. ಮಕ್ಕಳ ಮದುವೆಯ ನಂತರ ಬಂದ ಸೊಸೆಯಂದಿರಿಂದಾಗಿ ನಿಧಾನವಾಗಿ ಮನೆಯಲ್ಲಿ ಪುಷ್ಪಮ್ಮನ ಮಹತ್ವ ಕಡಿಮೆಯಾಗುತ್ತಾ ಹೋಯಿತು. ಸೊಸೆಯರ ಚುಚ್ಚುಮಾತು, ಅವಮಾನ ಮತ್ತು ಮಕ್ಕಳ ನಿರ್ಲಕ್ಷ್ಯ ಪುಷ್ಪಮ್ಮನನ್ನು ಒಳಗಿಂದಲೇ ಮುರಿದು ಹಾಕಿತ್ತು. ಆ ರಾತ್ರಿ ಕೋಣೆಗೆ ಹೋದ ನಂತರ ಪುಷ್ಪಮ್ಮನ ಕಣ್ಣುಗಳಿಂದ ನೀರು ಹರಿಯುತ್ತಲೇ ಇತ್ತು. ಅವರಿಗೆ ತಮ್ಮ ಪತಿ ರಾಧೇಶ್ಯಾಮ್ ಅವರ ಮಾತುಗಳು ನೆನಪಾಗತೊಡಗಿದವು. ರಾಧೇಶ್ಯಾಮ್ ಯಾವಾಗಲೂ ಹೇಳುತ್ತಿದ್ದರು, ಪುಷ್ಪ, ಯಾವಾಗಲೂ ಸ್ವಲ್ಪ ಹಣವನ್ನು ಉಳಿಸಿಟ್ಟುಕೋ. ಸಮಯದ ಬಗ್ಗೆ ಗೊತ್ತಿಲ್ಲ, ಯಾವಾಗ ಏನಾಗುತ್ತದೆ ಎಂದು. ಅವರು ತಮ್ಮ ಪತಿಯ ಈ ಮಾತನ್ನು ಎಂದಿಗೂ ಮರೆತಿರಲಿಲ್ಲ. ನಿಧಾನವಾಗಿ ಅವರು ತಮ್ಮ ಅಗತ್ಯಕ್ಕಾಗಿ ಸ್ವಲ್ಪ ಹಣವನ್ನು ಸಂಗ್ರಹಿಸಿದ್ದರು. ಇದನ್ನೆಲ್ಲ ಸಹಿಸಲಾಗದೆ ರಾತ್ರಿಯಿಡೀ ಅತ್ತ ನಂತರ ಅವರು ಒಂದು ನಿರ್ಧಾರಕ್ಕೆ ಬಂದರು. ಮರುದಿನ ಬೆಳಿಗ್ಗೆ ಪುಷ್ಪಮ್ಮ ತಮ್ಮ ಮಕ್ಕಳು ಮತ್ತು ಸೊಸೆಯಂದಿರನ್ನು ಕರೆದು, ನಾನು ಈಗ ಇಲ್ಲಿ ಇರಲು ಬಯಸುವುದಿಲ್ಲ.
ನಾನು ನಮ್ಮ ಆ ಸಣ್ಣ ಮನೆಗೆ ಹೋಗುತ್ತಿದ್ದೇನೆ. ಅಲ್ಲಿ ನಾನು ನನ್ನ ರೀತಿಯಲ್ಲಿ ಬದುಕುತ್ತೇನೆ ಎಂದರು. ಸುರೇಶ್ ಆಶ್ಚರ್ಯದಿಂದ, ಅಮ್ಮ, ನೀವು ಹೀಗೇಕೆ ಹೇಳುತ್ತಿದ್ದೀರಾ? ಇಲ್ಲಿ ನಿಮಗೆ ಯಾರು ತೊಂದರೆ ಕೊಡುತ್ತಿದ್ದಾರೆ ಎಂದು ಕೇಳಿದನು. ಪುಷ್ಪಮ್ಮ ನಗುವಿನೊಂದಿಗೆ, ತೊಂದರೆಯಲ್ಲ ಮಗನೇ, ಈಗ ನಾನು ನನ್ನ ಜೀವನವನ್ನು ನನ್ನ ರೀತಿಯಲ್ಲಿ ಬದುಕಲು ಬಯಸುತ್ತೇನೆ ಎಂದರು. ಸೊಸೆಯಂದಿರು ಒಬ್ಬರನ್ನೊಬ್ಬರು ನೋಡಿದರು. ನಂತರ ರೇಖಾ ಸಿಟ್ಟಿನಿಂದ, ಅತ್ತೆಯವರೇ, ನೀವು ಅಲ್ಲಿ ಒಬ್ಬಂಟಿಯಾಗಿ ಹೇಗೆ ಇರುತ್ತೀರಿ? ಇಲ್ಲಿ ಎಲ್ಲ ಸೌಲಭ್ಯಗಳಿವೆ ಎಂದಳು. ಪುಷ್ಪಮ್ಮ ಗಂಭೀರವಾಗಿ, ಸೌಲಭ್ಯಗಳಿಗಿಂತ ಮುಖ್ಯವಾದದ್ದು ಗೌರವ ಮಗಳೇ ಎಂದರು. ಅವರ ಕಣ್ಣುಗಳಲ್ಲಿ ನೀರು ತುಂಬಿತು. ಆದರೆ ಅವರು ತಮ್ಮ ಕಣ್ಣೀರನ್ನು ಒರೆಸಿಕೊಂಡು ಹಳ್ಳಿಯ ಹೊರ ಅಂಚಿನಲ್ಲಿದ್ದ ತಮ್ಮ ಸಣ್ಣ ಮನೆಯ ಕಡೆಗೆ ನಡೆದು ಹೋದರು. ಆ ಮನೆಗೆ ತಲುಪಿದ ತಕ್ಷಣ ಅವರಿಗೆ ನಿರಾಳವಾಯಿತು. ಇದು ಅವರ ಸ್ವಂತ ಮನೆಯಾಗಿತ್ತು. ಅಲ್ಲಿ ಯಾರೂ ಅವರಿಗೆ ಚುಚ್ಚು ಮಾತನಾಡುತ್ತಿರಲಿಲ್ಲ. ತಮ್ಮ ಸಣ್ಣ ಮನೆಯಲ್ಲಿ ಅವರು ತಾವು ಕೂಡಿಟ್ಟ ಹಣದ ಸಹಾಯದಿಂದ ಹೊಸ ಜೀವನವನ್ನು ಪ್ರಾರಂಭಿಸಲು ನಿರ್ಧರಿಸಿದರು. ಹಳ್ಳಿಯ ಮಕ್ಕಳ ಶಿಕ್ಷಣದ ಸ್ಥಿತಿಯನ್ನು ನೋಡಿ ಅವರ ಮನಸ್ಸಿನಲ್ಲಿ ಹೊಸ ಭಾವನೆ ಜಾಗೃತವಾಯಿತು. ಅವರು ತಮ್ಮ ಸಣ್ಣ ಮನೆಯಲ್ಲಿ ಮಕ್ಕಳಿಗೆ ಪಾಠ ಹೇಳಲು ಪ್ರಾರಂಭಿಸಿದರು. ಪ್ರಾರಂಭದಲ್ಲಿ ಕೆಲವೇ ಮಕ್ಕಳು ಬಂದರು. ಆದರೆ ಪುಷ್ಪಮ್ಮ ಪಾಠ ಹೇಳುವ ವಿಧಾನ ಮತ್ತು ಅವರ ಪ್ರೀತಿ ಮಕ್ಕಳನ್ನು ಸೆಳೆಯಿತು. ನಿಧಾನವಾಗಿ ಹಳ್ಳಿಯ ಹೆಚ್ಚಿನ ಮಕ್ಕಳು ಅವರ ಬಳಿ ಓದಲು ಬರಲು ಶುರು ಮಾಡಿದರು. ಪುಷ್ಪಮ್ಮ ಮಕ್ಕಳಿಗೆ ಶಿಕ್ಷಣ ನೀಡುವುದರ ಜೊತೆಗೆ ಅವರಿಗೆ ಉತ್ತಮ ಸಂಸ್ಕಾರ ಮತ್ತು ಆತ್ಮವಿಶ್ವಾಸವನ್ನು ಕಲಿಸಿದರು. ಅವರಲ್ಲಿ ಓದಿದ ಮಕ್ಕಳು ಶಾಲೆಯಲ್ಲಿ ಉತ್ತಮ ಪ್ರದರ್ಶನ ನೀಡಲು ಪ್ರಾರಂಭಿಸಿದರು. ಈ ಸುದ್ದಿ ಇಡೀ ಹಳ್ಳಿಯಲ್ಲಿ ಸಂಚಲನ ಮೂಡಿಸಿತು. ಹಳ್ಳಿಯ ಹೊರಗಿನ ಜನರು ಕೂಡ ಪುಷ್ಪಮ್ಮನನ್ನು ಹೊಗಳಲು ಶುರು ಮಾಡಿದರು. ಅವರ ಶಿಕ್ಷಣ ನೀಡುವ ಕಲೆ ಎಷ್ಟು ಪ್ರಸಿದ್ಧವಾಯಿತೆಂದರೆ ಅಕ್ಕಪಕ್ಕದ ಹಳ್ಳಿಗಳಿಂದಲೂ ಮಕ್ಕಳು ಅವರ ಬಳಿ ಓದಲು ಬರಲು ಪ್ರಾರಂಭಿಸಿದರು. ಪುಷ್ಪಮ್ಮನ ಶ್ರಮ ಫಲ ನೀಡಿತು ಮತ್ತು ಅವರ ಕೆಲಸ ಮೆಚ್ಚುಗೆಯಾಗತೊಡಗಿತು. ಒಂದು ದಿನ ನಗರದ ಒಬ್ಬ ದೊಡ್ಡ ಉದ್ಯಮಿ ಅವರ ಬಗ್ಗೆ ಕೇಳಿ ಅವರಿಗೆ ಒಂದು ಶಾಲೆಯನ್ನು ತೆರೆಯಲು ಆರ್ಥಿಕ ಸಹಾಯ ಮಾಡಲು ಮುಂದಾದರು. ಪುಷ್ಪಮ್ಮ ಇದನ್ನು ದೊಡ್ಡ ಅವಕಾಶವಾಗಿ ಸ್ವೀಕರಿಸಿ ಹಳ್ಳಿಯಲ್ಲಿ ಒಂದು ಶಾಲೆಗೆ ಅಡಿಪಾಯ ಹಾಕಿದರು. ಶಾಲೆಗೆ ಪುಷ್ಪಾ ವಿದ್ಯಾಮಂದಿರ ಎಂದು ಹೆಸರಿಡಲಾಯಿತು. ಶಾಲೆ ವೇಗವಾಗಿ ಜನಪ್ರಿಯವಾಯಿತು ಮತ್ತು ಪುಷ್ಪಮ್ಮನ ಪರಿಶ್ರಮದಿಂದಾಗಿ ಅದು ಒಂದು ಪ್ರತಿಷ್ಠಿತ ಸಂಸ್ಥೆಯಾಯಿತು. ಈಗ ಪುಷ್ಪಮ್ಮನ ಬಳಿ ಸಂಪತ್ತು ಕೂಡ ಬಂದಿತ್ತು. ಆದರೆ ಅವರು ತಮ್ಮ ಸರಳತೆಯನ್ನು ಬಿಡಲಿಲ್ಲ. ಅವರು ತಮ್ಮ ಸಂಪತ್ತಿನ ದೊಡ್ಡ ಭಾಗವನ್ನು ಹಳ್ಳಿಯ ಅಭಿವೃದ್ಧಿ ಮತ್ತು ಬಡ ಮಕ್ಕಳ ಶಿಕ್ಷಣಕ್ಕಾಗಿ ಬಳಸಿದರು. ಪುಷ್ಪಮ್ಮನ ಈ ಯಶಸ್ಸಿನ ಸುದ್ದಿ ಅವರ ಮಕ್ಕಳಿಗೂ ತಲುಪಿತ್ತು. ಈಗ ಅವರ ಮಕ್ಕಳಿಗೆ ತಮ್ಮ ತಾಯಿಯ ನಿಜವಾದ ಬೆಲೆ ಅರ್ಥವಾಯಿತು. ಅವರು ತಮ್ಮ ತಾಯಿಯ ಬಳಿ ಕ್ಷಮೆ ಕೇಳಲು ಬಂದರು. ಆದರೆ ಪುಷ್ಪಮ್ಮ ಅವರಿಗೆ, ನಾನು ನಿಮ್ಮನ್ನು ಕ್ಷಮಿಸಿದ್ದೇನೆ, ಆದರೆ ಗೌರವವನ್ನು ಎಂದಿಗೂ ಕೇಳಿ ಪಡೆಯಲು ಸಾಧ್ಯವಿಲ್ಲ, ಅದನ್ನು ಗಳಿಸಬೇಕು ಎಂದು ತಿಳಿಸಿದರು. ಪುಷ್ಪಮ್ಮನ ಕತೆ ಕೇವಲ ಹಳ್ಳಿಯಲ್ಲಿ ಮಾತ್ರವಲ್ಲ, ನಗರಗಳಲ್ಲಿಯೂ ಸ್ಫೂರ್ತಿಯ ಮೂಲವಾಯಿತು. ಈಗ ಅವರು ಹಳ್ಳಿಯ ಅತ್ಯಂತ ಗೌರವಾನ್ವಿತ ಮಹಿಳೆಯ ಜೊತೆಗೆ ಒಂದು ಆದರ್ಶ ಮಹಿಳೆಯೂ ಆಗಿದ್ದರು. ಅವರ ಪತಿಯ ಆ ಸಲಹೆ, ಸ್ವಲ್ಪ ಹಣವನ್ನು ಖಂಡಿತ ಉಳಿಸಿಡು, ಅವರಿಗೆ ಜೀವನದ ದೊಡ್ಡ ಆಸರೆಯಾಯಿತು.
ಮತ್ತು ಅವರಿಗೆ ಹೊಸ ದಾರಿಯನ್ನು ತೋರಿಸಿತು. ಪುಷ್ಪಮ್ಮನ ಈ ಹೊಸ ಪಯಣ ಅವರ ಮಕ್ಕಳು ಮತ್ತು ಸೊಸೆಯರಿಗೆ ಒಂದು ಪಾಠವಾಗಿತ್ತು. ಅವರು ಜೀವನದಲ್ಲಿ ಆತ್ಮಗೌರವವೇ ಅತಿ ದೊಡ್ಡ ಸಂಪತ್ತು ಮತ್ತು ಅದನ್ನು ಪಡೆಯಲು ಕೆಲವೊಮ್ಮೆ ಕಠಿಣ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕಾಗುತ್ತದೆ ಎಂದು ತೋರಿಸಿಕೊಟ್ಟರು. ಪ್ರಿಯ ವೀಕ್ಷಕರೇ, ನಿಮಗೆ ಈ ಕತೆ ಇಷ್ಟವಾಗಿದ್ದಲ್ಲಿ ಇದಕ್ಕೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಇನ್ನೊಂದು ಸುಂದರವಾದ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕಾಗಿ ಧನ್ಯವಾದಗಳು.